ಎಲ್ಲ ಹೊಡೆದು ರಾತ್ರಿ ಎಲ್ಲ ಗಲಾಟೆ. ಹಾಂ ಸರ್, ನನ್ನ ಹೆಸರು ಲಕ್ಷ್ಮಣ್ ರೆಡ್ಡಿ ಅಂತ. ನಾನು ವಕೀಲ ವೃತ್ತಿಯನ್ನು ಮಾಡ್ತಾ ಇದ್ದೀನಿ ಚಿಂತಾಮಣಿಯಲ್ಲಿ. ನಮ್ಮದು ಮುನಿನಹಳ್ಳಿ ಪಂಚಾಯಿತಿ, ಎ ಹೊಸಳ್ಳಿ ಗ್ರಾಮ ಬರುತ್ತೆ. ನಮ್ಮ ಚಿಂತಾಮಣಿ ತಾಲೂಕೆ ಬರುತ್ತೆ ಸರ್. ನಮಗೆ ಸುಮಾರು ನಮ್ಮೂರಂತ ಒಬ್ಬ ಮೆಂಬರ್, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಆಗಿದ್ದಾರೆ ಅವರು. ಮತ್ತೆ ಅವರ ಸಂಬಂಧಿಕರಾದಂಥ ತುಂಬಾ ನಮ್ಗೆ ಒಂದು ನಾಲ್ಕು ತಿಂಗಳಿಂದ ಸುಮ್ಮನೆ ಒಂದು ಜಮೀನಿಗೆ ಆ, ಮ್, ಇದು ತೊಂದರೆ ಮಾಡಿದ್ರು. ಮತ್ತೆ ಕಾಲುವೆ ತೆಗಿಬೇಕಂದ್ರು ನಮ್ದು ಯಾವುದೇ ನಕಾಶೆಯಲ್ಲಿ ಇಲ್ಲ. ನಕಾಶೆ ಇಲ್ದಿದ್ರು ನಾವು ಅದನ್ನ ನೀರು ಸರಾವಾಗಿ ಹರಿಯೋದಕ್ಕೆ ನಾವು ಬಿಟ್ಟಿದ್ವಿ, ಕಾಲುವೆ ಎಲ್ಲ ಬಿಟ್ಟಿದ್ವಿ. ಅವಾಗಲೂ ಪೊಲೀಸರು ಮತ್ತೆ ಪಂಚಾಯತಿಂದ ಬಂದಿದ್ರು, ರೆವಿನ್ಯೂ ಇವರೆಲ್ಲ ಬಂದಿದ್ರು. ಅವರು ಇದು ಮಾಡಿ ತೆಗೆಸಿದ್ದಾರೆ, ಬಿಟ್ಟಿದ್ದು. ಅದಕ್ಕೂ ಅವತ್ತಿಂದನೂ ಅವಾಗೂ ಸಮೇತ ನಮ್ಮ ಮೇಲೆ ಗಲಾಟೆ ಮಾಡಿದ್ರು. ಮ- ಮನೆ ಮನೆ ಹತ್ರ ಬಂದು ದೌರ್ಜನ್ಯ ಮಾಡಿದ್ರು. ನಾವು ಅವಾಗಲೂ ಕಂಪ್ಲೇಂಟ್ ಕೊಟ್ಟಿದ್ವಿ, ಎನ್ ಸಿ ಆರ್ ಮಾಡಿಸಿದ್ವಿ. ಪೊಲೀಸವ್ರು ಬಂದು ಕಾಂಪ್ರಮೈಸ್ ಮಾಡಿದ್ರು, ಅದ ಇದು ಮಾಡಿದ್ದಾರೆ. ಮತ್ತೆ ಸು- ರಾತ್ರಿನೂ ಸಮೇತ ನಮ್ಮ ಮೇಲೆ ಹಲ್ಲೆ ಮಾಡಿ ನೋಡಿ ಈ ತರ ಎಲ್ಲ. ನಾವು ಚಿಂತಾಮಣಿಗೆ ಹೋಗಿದ್ವಿ, ಚಿ- ಯಾವ್ದೋ ಮದುವೆ ಇತ್ತು. ಆ ಮದುವೆ ವಿಚಾರಕ್ಕೆ ಹೋಗಿದ್ದಾಗ ಆ, ಅಲ್ಲಿ ಸ್ವಲ್ಪ ಜಗಳ ಆಯ್ತು. ಆ ಜಗಳ ಆದ್ಮೇಲೆ ನೆಕ್ಸ್ಟ್ ನಾವು ಅಲ್ಲಿ ಚಿಂತಾಮಣಿಯಲ್ಲಿ ಇರೋ ಟೈಮಲ್ಲೇ ಇಲ್ಲಿ ಬಂದು ನೈಟು ಗಲಾಟೆ ಮಾಡಿದ್ದಾರೆ. ಪರ್ಟಿಕ್ಯುಲರ್ ಅವ್ರ ಹೆಸರು ಸಮೇತ ಹೇಳ್ತೀನಿ ಸರ್ ಯಾರು ಅಂತ. ವೆಂಕಟರಾಮ ರೆಡ್ಡಿ ಮತ್ತೆ ಅವ್ರ ಸಮ್ ಅವ್ರ ಅಣ್ಣ ಆದಂತ ಹ್ಮ್ ಶ್ರೀನಿವಾಸು ಮತ್ತೆ ದಿಲೀಪು, ಆ, ಅವ್ರ ಹೆಸರು ಪವನು, ಆ, ಪವನ್ ಕುಮಾರ್ ಅಂತ. ಮತ್ತೆ ಈ ಕೆಲವೊಬ್ರು ಅವ್ರ ಸಂಬಂಧಿಕರ ಕೆಲವೊಬ್ರು ಎಲ್ಲ ಸೇರ್ಕೊಂಡು ರಾತ್ರಿ ಬಂದು ಎಲ್ಲ ಅಲ್ಲೇ ನಾವು ಇಲ್ದಿದ್ದ ಟೈಮಲ್ಲಿ ನೋಡ್ಕೊಂಡು ಬಂದು ಇಲ್ಲಿ ಹಲ್ಲೆ ಮಾಡಿ ಈ ಕೆಳ ಎಲ್ಲ ಲೇಡೀಸ್ ಮೇಲೆಲ್ಲ ಆ, ಅವಾಚಕ ಶಬ್ದಗಳಿಂದ ಬೈದು ಅವ್ರಿಗೆ ತೊಂದರೆ ಕೊಟ್ಟಿದ್ದಾರೆ. ನಾವೇ ಎಷ್ಟೇ ಸತಿ ನಮ್ಮ ಮೇಲೆ ಆಲ್ರೆಡಿ ಇವಾಗ ಒಂದು ನಾಲ್ಕೈದು ಸತಿ ಅಟ್ಯಾಕ್ ಆಗಿದೆ ನಮ್ಮ ಮೇಲೆ. ನಮಗೆ ಪ್ರಾಣ ಬೆದರಿಕೆ ತುಂಬಾ ಇದೆ. ಯಾಕಂದ್ರೆ ನಮ್ಮದು ಗುಂಪು ಕಡಿಮೆ ಇದೆ. ಆ, ನಾವು ತ- ನಾಲ್ಕೈದು ಮನೆ ಬಿಟ್ರೆ ಇನ್ನು ಬೇರೆಯವರೆಲ್ಲ ಅವರು ಸಂಬಂಧಿಕರಾಗಿದ್ದಾರೆ. ನಮ್ಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ನಮಗೆ ಪ್ರಾಣ ಬೆದರಿಕೆನೂ ಸಮೇತ ಇದೆ. ಆ, ರಾತ್ರಿ ಸಮೇತ ಮಾತಾಡಿದ್ದಾರೆ, ನಿಮ್ಮನ್ನ ಯಾವ ಯಾರನ್ನಾದ್ರೂ ನಿಮ್ಮ ಗಂಡಂದ್ರನ್ನ ಮುಗಿಸೋವರೆಗೂ ಬಿಡೋದಿಲ್ಲ, ನಾವು ಮುಗಿಸೇ ಮುಗಿಸ್ತೀವಿ, ಈಗ ನಮ್ಮ ಪವರ್ ಏನಾದ್ರೂ ತೋರಿಸ್ತೀವಿ ಅಂತೇಳಿ ನಮ್ಮ ಮೇಲೆ ದೌರ್ಜನ್ಯನೂ ಮಾಡಿದ್ದಾರೆ ರಾತ್ರಿ ಏ, ನಮ್ಮ ಹೆಂಡತಿರುಗಳ ಮೇಲೆ, ಹೆಂಡತಿ ಹೆಂಡತಿ ಮತ್ತೆ ನಮ್ಮ ಅತ್ತಿಗೆಯವರ ಮೇಲೆ ಎಲ್ಲ ಈ ತರ ದೌರ್ಜನ್ಯ ನಡೀತಾನೆ ಇದೆ ಸರ್ ನಾಲ್ಕು ತಿಂಗಳಿಂದ. ನಮ್ಮ ಮನೆ ದೊಬ್ಬಬೇಕು ಅಂತ ಹೇಳ್ಬಿಟ್ಟು ಆರ್ಡರ್ ಎಲ್ಲ ಇದ್ ಮಾಡಿಸಿದ್ರು. ಅವಾಗೂ ನಾವು ಕೋರ್ಟ್ಗೆ ಹೋಗಿ ಕೋರ್ಟಿಂದ ಸ್ಟೇ ತಗೊಂಬಂದ್ವಿ. ಅದು ಬಿಟ್ಟು ಈಗ ಮತ್ತೆ ಒಂದೊಂದೊಂದೊಂದೇ ಅದಾದ್ಮೇಲೆ ಮತ್ತೆ ಕಾಲುವೆ ಬಂದ್ರು. ಈಗ ರಸ್ತೆ ಎಲ್ಲ ಊ- ರಸ್ತೆ ಎಲ್ಲ ಮುಚ್ಚಿಬಿಟ್ಟಿದ್ದಾರೆ. ನಾವು ತೋಟಕ್ಕೆ ಹೋಗೋದಕ್ಕೆ ಯಾವುದೇ ರಸ್ತೆ ಇಲ್ಲ.
ಮಾಡಿ ಆ ತರ ಒಂದೊಂದೊಂದೊಂದೇ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾನೆ ಬರ್ತಾ ಇದ್ದಾರೆ. ನಮ್ಮ ಫ್ಯಾಮಿಲಿಗೆ ತುಂಬಾ ಪ್ರಾಣ ಬೆದರಿಕೆ ಇದೆ. ನಾವು ಇವತ್ತು ಹೋಗಿ ದೂರನ್ನು ಕೊಡ್ತೀವಿ. ಪೊಲೀಸರು ಯಾವ ತರ ಅವರು ಇದ್ ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ, ಕಾದ್ ನೋಡೋಣ. ಕಾನೂನು ಪ್ರಕಾರ ಏನ್ ಮಾಡ್ಬೇಕೋ ಮಾಡ್ತಾರೆ ಅನ್ನೋ ನೋಡೋಣ ಕಾದು. ಅಷ್ಟ್ ಬಿಟ್ರೆ ನಮ್ಗೆ ನ್ಯಾಯ ಸಿಗುತ್ತೆ ಅನ್ನೋದಂತ ನಾನು ಸ್ವಲ್ಪ ಇದೆ, ನಂಬಿಕೆ ಇದೆ. ಆದ್ರೂ ಅವ್ರು ಇರೋ ಪವರ್ ಇಂದ ಸ್ವಲ್ಪ ನಮ್ಗೆ ಸ್ವಲ್ಪ ಡೌಟ್ ಬರ್ತಿದೆ. ಅದರಿಂದ ನಾವು ಕೇಳ್ಕೊಳ್ಳೋದ್ರಿಂದ ನಮ್ಗೆ ಪ್ರಾಣ ಬೆದರಿಕೆ ಇದೆ. ಆ ಪ್ರಾಣ ಬೆದರಿಕೆಯನ್ನು ನೀವು ಇದ್ ಮಾಡ್ಬೇಕಂತ ನಾವು ಇದ್ ಮಾಡ್ತಾ ಇರೋದು. ಇದೇ ಬಂದು ರಾತ್ರಿ ಬಾಟ್ಲೆಲ್ಲ ಹೊಡೆದಿದ್ದಾರೆ, ಇವೆಲ್ಲ ಹಾಕಿದ್ದಾರೆ, ಇವೆಲ್ಲ ಇಟ್ಟಿದ್ವಿ, ಇವೆಲ್ಲ ಎತ್ತಿ ಬಿಸಾಕಿ ಮನೆ ಮುಂದೆಲ್ಲ ಟೋಟಲ್ ಬಾಟ್ಲು ಬೀರ್ ಬಾಟ್ಲೆಲ್ಲ ಹೊಡೆದಿದ್ದಾರೆ. ಕುಡಿದ್ಬಿಟ್ಟು ಕುಡಿದ್ಬಿಟ್ಟು ಹೊಡೆದು ನಮ್ಮ ಮೇಲೆ, ನಮ್ಮ ಲೇಡಿ ಮನೇಲಿ ಲೇಡೀಸ್ ಇದ್ರು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ನೋಡಿ ಈ ಕಡೆ ಎಲ್ಲ ನೋಡಿ ಹೆಂಗೆ ಇಲ್ಲಿ ಅಲ್ಲಿ ಇಟ್ಟಿಗೆಗಳು ಸಮೇತ ಮನೆ ಮೇಲೆ ಹಾಕಿದ್ದಾರೆ. ಮನೆ ಮುಂದೆ ಎಲ್ಲ ಮಿಷಿನ್ ಎಲ್ಲ ಇತ್ತು, ಅದನ್ನು ದುಡ್ಡು ಬಿಟ್ಟಿದ್ದಾರೆ. ರಾತ್ರಿ ಮದುವೆಗೆ ಹೋಗಿದ್ವಿ. ಮದುವೆಯಲ್ಲಿ ನಾವು ಮದುವೆ ಇರೋ ಟೈಮಲ್ಲಿ ನೋಡ್ಕೊಂಡು ಇಲ್ಲಿ ಬಂದು ಅಲ್ಲೇ ಮಾಡಿದ್ದಾರೆ. ಆ ನೋಡಿ ಈ ತರ ನೋಡಿ ಮಿಷಿನ್ ಎಲ್ಲ ದುಬ್ಬಿಟ್ಟು ಈ ತರ ಬಾಟ್ಲೆಲ್ಲ ಹಾಕಿ ಕುಡಿದು ಬಂದು ಬೀರ್ ಬಾಟ್ಲೆಲ್ಲ ಹಾಕಿ ಆ ಹೊಡೆದು ಈ ತರ ಇದ್ ಮಾಡಿದ್ದಾರೆ. ಅಂದ್ರೆ ಬೀರ್ ಬಾಟ್ಲೆಲ್ಲ ಹೊಡೆದು ನಮ್ಮ ಮೇಲೆ ಪ್ರಾಣ ಬೆದರಿಕೆ ಇದೆ ಸರ್, ನಮ್ಗೆ ತುಂಬಾ ಪ್ರಾಣ ಬೆದರಿಕೆ ಇದೆ. ಆ ಅದೇ ಅವರು ನಮ್ಮ ಇಂಥವ್ರಿಗೂ ಬೆದರಿಕೆ ಹಾಕಿದ್ದಾರೆ, ನಿಮ್ಮ ಗಂಡಂದ್ರ ಸಾಯಿಸೋದ್ರು ಬಿಡೋದಿಲ್ಲ ನಾವು ಅಂತೇಳಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ. ಅಷ್ಟೇ ನಾವು ಅದಕ್ಕೆ ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟು ಕೊಡ್ತಾ ಇದ್ವಿ. ಒಂದ್ ವೇಳೆ ಪೊಲೀಸರು ಏನಾದ್ರೆ ಮತ್ತೆ ಮತ್ತೆ ಏನಾದ್ರು ಇದೇ ತರ ಆದ್ರೆ ನಾವು ಡಿ ಎಸ್ ಪಿಗೆ ಲೆಟರ್ ಕೊಡ್ತೀವಿ, ಡಿ ಎಸ್ ಪಿ ಸಾಹೇಬರಿಗೆ, ಮತ್ತೆ ಎಸ್ ಪಿ ಅವ್ರಿಗೂ ಹೋಗ್ತೀವಿ. ಯಾಕಂದ್ರೆ ನಮ್ಗೆ ಪ್ರಾಣ ಬೆದರಿಕೆ ತುಂಬಾ ಇದೆ. ಪ್ರಾಣ ಬೆದರಿಕೆ ಇರೋದ್ರಿಂದ ನಾವು ಪೊಲೀಸರು ಏನ್ ನಮ್ಗೆ ಬಂದೋಬಸ್ತ್ ಕೊಡ್ಬೇಕು, ಬಂದೋಬಸ್ತ್ ಕೊಟ್ಟು ನಮ್ಮ ಪ್ರಾಣವನ್ನು ಕಾಪಾಡ್ಕೋಬೇಕು ಅಂತ ಹೇಳಿ ಅವ್ರಿಗೆ ವಿನಂತಿ ಮಾಡ್ಕೊತಾ ಇದ್ದೀವಿ ಸರ್.
ನೋಡಿ ನೋಡಿ ಸರ್, ಇದೆಲ್ಲ ಇದೆ.
ಬಾಟ್ಲೆಲ್ಲ ಹೊಡೆದು ರಾತ್ರಿ ನಾವು ಇದಕ್ಕೆ ಹೋಗಿದ್ವಿ. ಆ ಟೈಮಲ್ಲಿ ಬಂದು ನಾವು ಇಲ್ದಿದ್ದ ಟೈಮಲ್ಲಿ ಲೇಡೀಸ್ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಈ ತರ ಎಲ್ಲ ಬಾಟ್ಲೆಲ್ಲ ಹೊಡೆದು ಇವೆಲ್ಲ ಮಿಷಿನ್ ಎಲ್ಲ ಇಟ್ಟಾಕಿ ನೋಡಿ ಇವೆಲ್ಲ ಯಾವ ತರ ಇದ್ ಮಾಡಿದ್ದಾರೆ.